ನಾವು ಇಲ್ಲಿ ತಮಿಳ್ನಾಡಿಂದ ಬಂದು ಇರೋದು.
ಹೌದಾ?
ಇಲ್ಲಿ ಬೆಂಗಳೂರಲ್ಲಿ ತುಂಬ ವರ್ಷದಿಂದ ಇಲ್ಲೇ ಇದ್ದೀನಿ ನಾನು.
ಹಾಂ ಹಾಂ
ಈ ದೇವಸ್ಥಾನಕ್ಕೆ 2021 ಬರ್ತಾ ಇದ್ದೀನಿ.
ಹಾಂ ಹಾಂ ಓಕೆ.
ನನಗೆ ಈ ದೇವಸ್ಥಾನ ಹೆಂಗೆ ಗೊತ್ತಾಯ್ತು ಅಂದ್ರೆ, ನಾನು ಕೆಲಸ ಮಾಡುವಾಗ ಬಿಲ್ಡಿಂಗಿಂದ ಬಿದ್ದೋಗ್ಬಿಟ್ಟೆ.
ಹಾಂ ಹಾಂ ನೀವು ಓಕೆ.
ಹೌದು, 3.5 ಫ್ಲೋರ್ ಮೇಲಿಂದ ಕೆಳಗೆ ಬಿದ್ದು ಕಾಲೆಲ್ಲ ಮುರಿದೋಯ್ತು.
ಹ್ಞೂ
ಕಂಪ್ಲೀಟಾಗಿ ರಾಡ್ ಹಾಕಿ ಎಲ್ಲ ಮಾಡುವಾಗ ಅವ್ರು ಹೇಳಿದ್ರು, ಕ್ಲಿಯರ್ ಆಯ್ತು ಸರ್, ಹಾಸ್ಪಿಟ್ಲಿಂದ ಎಲ್ಲ ಕ್ಲಿಯರ್ ಆಯಿತು, ನಡಿಬೇಕಾದ್ರೆ ದೇವ್ರು ಬೇಕು, ಅದು ಏನೋ ಆಗಿದೆ ನಿಮ್ಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರು, ಈ ಥರ ದೇವಸ್ಥಾನ ಇದೆ, ಇಲ್ಲಿ ಹೋಗಿ ನೋಡಿ ಒಂದು ಟೈಮ್ ಅಂತ.
ಹ್ಞೂ
ಅಲ್ಲಿಂದ ನನ್ನ ಚೇರಲ್ಲಿ ಎತ್ಕೊಂಡ್ಬಂದ್ರು, ಆಟೋಲಿ ಹಿಡ್ಕೊಂಡು.
ಹ್ಞೂ
ಇಲ್ಲಿ ಬಂದ್ಮೇಲೆ ಮೋಹನ್ ರಾಜ್ ಸ್ವಾಮಿಯವರು, ನೀನ್ ಬಾಪ ಎಲ್ಲಾರು ಬಿಡ್ರಿ, ದೇವ್ರ ಮುಂದೆ ಕುತ್ಕೊ ಅಂತ ಹೇಳಿದ್ರು. ಅಲ್ಲಿ ಕುತ್ಕೊಂಡೆ ಇವತ್ತು ನನಗೆ ಯಾವ ಪ್ರಾಬ್ಲಮ್ ಬಂದ್ರೆ ಆ ದೇವರೆಲ್ಲ, ನಾ ಯಾವ್ದು ಒಳ್ಳೇದು ಕೆಟ್ಟದು ಎಲ್ಲ ಕ್ಲಿಯರ್ ಆಗಿದೆ.
ಹೌದಾ? ಅಂದರೆ ನಿಮ್ಮ ಕಾಲೆಲ್ಲ ಸರಿಯಾಗಿದೆ ಇವಾಗ?
ಈ ರಾಡ್ ಕಂಪ್ಲೀಟ್, ಈ ಜಾಗ ಏನಿಲ್ಲ, ಎಲ್ಲ ಮುರಿದೋಯ್ತು ಎಲ್ಲ.
ಕ್ಲಿಯರ್ ಆಗಿದೆ. ಹಾಂ ಹಾಂ ಓಕೆ. ಹ್ಞೂ ಇವಾಗ ಆರಾಮಾಗಿದ್ದೀರಾ ನೀವು?
ಇವಾಗ ಬಂದು ನಾನು ತುಂಬ ಚೆನ್ನಾಗಿದ್ದೀನಿ.
ಹ್ಞೂ
ಅದೇ ಥರ ನನಗೆ ಎಲ್ಲ ಒಳ್ಳೇದು ಕೆಟ್ಟ ಇಲ್ಲಿ ಬಂದಮೇಲೆ ನನಗೆ ಇವತ್ತಿಗೂ ಏನಿಲ್ಲ, ಚೆನ್ನಾಗಿದ್ದೀನಿ.
ನಿಮ್ಮ ಜೀವನದಲ್ಲಿ ಇನ್ನೇನಾದರೂ ಆಗಿದೆಯಾ?
ನಮ್ಮ ಮಿಸ್ಸಸ್ ತಂಗಿಗೆ ಮದುವೆಯಾಗಿ ಒಂದು 10 ವರ್ಷ ಆಯಿತು, ಮಕ್ಕಳೇ ಇಲ್ಲ.
ಹಾಂ ಹಾಂ
ಅವರು 3 ವರ್ಷದಿಂದ ಬರ್ತಾ ಇದ್ದಾರೆ.
ಹಾಂ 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 ಹಾಂ
ಇವಾಗ ಇವತ್ತು ಡೆಲಿವರಿ ಆಗಿದೆ, 2 ಮಕ್ಕಳಾಗಿದೆ. ನಮ್ಮ ಇರೋರು ಸೂಪರ್ ಆಗಿದೆ ದೇವರು. ಅದು ಅವ್ರ ಜೊತೆ ಇರೋ ಸ್ವಾಮೀಜಿನೂ ಹೆಲ್ಪ್ ಮಾಡ್ತಾರೆ, ದೇವ್ರು ಕೊಡ್ತಾರೆ.
ಹಾಂ
ಆದ್ರೆ ಕರೆಕ್ಟಾಗಿ ನಮ್ಮ ಚೆನ್ನಾಗಿ ನಮ್ಮ ಹತ್ರ ಸೇರಿಸೋರು ಕ್ಲೀನಾಗಿರ್ಬೇಕು.
ಹೌದು ಹೌದು.
ಇವ್ರು ಬಂದು ಮೋಹನ್ ರಾಜ್ ಅವ್ರು ಬಂದ್ಬಿಟ್ಟು ಹಣಕ್ಕೆ ಆಸೆ ಬಿಡಲ್ಲ, ಇಲ್ಲಾಂದ್ರೂ ಅವ್ರ ಕೈಯಿಂದ ಹಾಕಿ ತುಂಬ ಖರ್ಚು ಮಾಡ್ತಾರೆ.
ಹ್ಞೂ ಹಾಂ ಹಾಂ ಓಕೆ.
ನನಗೆಲ್ಲ ಫಸ್ಟು ಎಷ್ಟು ತುಂಬ ದೊಡ್ಡ ದೊಡ್ಡ ಪೂಜೆ ಎಲ್ಲ ಮಾಡಿದ್ರು, 1 ರೂಪಾಯಿ ತಗೊಂಡಿಲ್ಲ.
ಹ್ಞೂ ಓಕೆ.
ಅವ್ರು ಹೇಳಿದ ಒಂದೇ ಮಾತು, ನೀನು ಚೆನ್ನಾಗಾಗಿ ನೀನೇನೋ ಮಾಡಿ ದೇವ್ರಿಗೆ ಅಂತ.
ಹಾಂ ಓಕೆ.
ಇವತ್ತಿಗೂ 1 ರೂಪಾಯಿ ಹಣ ತಗೊಳ್ಳಲ್ಲ ನಮ್ಮ ಹತ್ರ.
ಹ್ಞೂ ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಣ್ಣ?
ಯಾರ ಹತ್ರ ಅವರಿಂದ ಅವರೇ ನಿಮ್ಮೇನು. ಇಲ್ಲಿ ಬಂದ್ರೆ ನಿಜ ಹೇಳ್ಬೇಕಾದ್ರೆ ಸ್ವಲ್ಪ ದೂರ ಅಂಗಡಿ, ಇಲ್ಲಿ ಪಕ್ಕದಲ್ಲಿ ಅಂಗಡಿ ಇಲ್ಲ, ಕಾಲೇಜ್ ಒಳಗಡೆ.
ಹ್ಞೂ ಓಕೆ.
ಅವರು ಒಂದ್ ದಿವಸ ಮುಂಚೆನೇ ಹೋಗಿ ಎಲ್ಲರಿಗೂ ಅದೇ ಏನೇನು ಬೇಕು, ನಿಂಬೆಹಣ್ಣು, ತೆಂಗಿನಕಾಯಿ, ಕೋಳಿಯಿಂದ ಎಲ್ಲ ಅವರೇ ತೊಗೊಂಬರ್ತಾರೆ.
ಹ್ಞೂ ಓಕೆ.
ಅವ್ರು ನಾನು ಕೇಳಿದ್ದಕ್ಕೆ ಮಕ್ಕಳಿಗೆ ಒಳ್ಳೇದಾಗ್ಲಿ ಅದು ಸಾಕು, ಅವ್ರು ಅದ್ರ ಮೇಲೆ ದೇವ್ರಿಗೆ ಅವ್ರು ಮಾಡ್ತಾರೆ.
ಹೌದು. ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಣ್ಣ?
ಎಲ್ಲಿ ತುಂಬ ಬನ್ನಿ ಎಲ್ಲರೂ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಎಲ್ಲ ಬನ್ನಿ, ಎಲ್ಲ ನೀವು ಏನು ಮನಸ್ಸಲ್ಲಿ ನೆನ್ಸ್ಕೊಂಡ್ ಬರ್ತೀರಾ.
ಹ್ಞೂ ಹ್ಞೂ ಹ್ಞೂ
3, 5, 11 ಈ ದಿವಸ ಒಳಗಡೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಮಾಟ ಮಂತ್ರ ಏನು ದಿವಸ ಒಳಗಡೆ ಫಸ್ಟ್ ಅದೇ ನೀವು ಬಂದು ಇಲ್ಲಿ ಬರೋಕೆ ಆಗ್ಲಿಲ್ಲ ಅಂದ್ರೂ ಸರಿ, ಅದೇ ನಿಮ್ಮ 11 ರೂಪಾಯಿ ಮನೆಯಲ್ಲಿ ಕಟ್ಬಿಟ್ಟು ಪೂಜೆ ಮಾಡಿ ನೀನು ನನ್ನ ಕರ್ಸ್ಕೊಂಬ ಅಂತ ಎಲ್ಲಿದ್ದು ಬೇಡಿದ್ರು ಸಾಕು.
ಅಂದರೆ 1ರಿಂದ 11 ನಿಮಗೆ ನಿಮ್ಮ ಚಮತ್ಕಾರ ಅಮ್ಮನವ್ರ ಗೊತ್ತಾಗುತ್ತೆ. ಹಾಂ, ಅಮ್ಮನ ಪವಾಡ ಗೊತ್ತಾಗುತ್ತೆ. ಹ್ಞೂ ಹ್ಞೂ ಓಕೆ
ಆ 3 ದಿವಸ 5, 11 ದೇವಸ್ಥಾನ ಗುಡಿಗೆ ಬಂದ್ಬಿಡ್ತೀರಾ.
ಓಕೆ
ಇಲ್ಲಿ ಬಂದ್ಮೇಲೆ ನಮ್ಮ ಮೋಹನ್ ರಾಜ ಸ್ವಾಮಿಯವರು ಅವ್ರು ನೋಡ್ಕೊಳ್ತಾರೆ.
ಓಕೆ
ಏನು ಖರ್ಚೇ ಆಗಲ್ಲ, ಏನಿಲ್ಲ.
ಓಕೆ.
ಮನ್ಸಲ್ಲಿ ಎರಡು ಮನ್ಸಲ್ಲಿ ಬರಬೇಡಿ, ಆಗುತ್ತೋ ಅಂತ ಮನ್ಸಲ್ಲಿ ಇಟ್ಕೊಂಡು ಬನ್ನಿ.
ಹೌದು, ಒಂದು ಮನ್ಸಲ್ಲ.
ನಾನು 3.5 ಫ್ಲೋರ್ನ ಬಿದ್ದು ಫುಲ್ ಕಂಪ್ಲೀಟ್ ಹೋಗಿದೆ.
ಹ್ಞೂ
ನನಗೆ ಹೇಳಿದ್ರು ಎಷ್ಟೋ ಡಾಕ್ಟ್ರು ಕಟ್ ಮಾಡಿಬಿಡಿ ಸರ್, ನಡೆಯೋಕ್ಕಾಗಲ್ಲ, ಮೂಳೆಲ್ಲ ಮುರಿದೋಯ್ತಂದ್ರು.
ಹ್ಞೂ ಹ್ಞೂ
ಆದರೆ ಏನೋ ಒಂದು ಇದರಲ್ಲಿ ರಾಡೆಲ್ಲ ಹಾಕಿದ್ರು, ನಡೆಯೋಕ್ಕಾಗ್ಲಿಲ್ಲ.
ಹ್ಞೂ
ಒಂದು ವರ್ಷ ಚೇರಲ್ಲಿ ಆ ಸ್ಟ್ಯಾಂಡ್ ಇಟ್ಕೊಂಡು ನಡೀತಾ ಇದೆ.
ಹ್ಞೂ ಹ್ಞೂ
ಅವಾಗೂ ಇವರು ಎಲ್ಲ ಪಕ್ಕದವರು ಹೇಳಿ ಈ ಗುಡಿಗೆ ಬಂದು ನಾನು ಚೆನ್ನಾಗಿ ಇರೋದು ಇವತ್ತು. ನಾನು ಒಬ್ಬನೇ ಸಾಕ್ಷಿ, ಬೇರೆ ಎಲ್ಲರೂ ಇಲ್ಲಿ ಬರೋರು ಎಲ್ಲರೂ ಅದೇ ಹೇಳ್ತಾರಣ್ಣ.
ಓಕೆ.
ನನಗೆ ನಂಬಿಕೆ ಇಲ್ಲ ದೇವ್ರ ಮೇಲೆ, ನಾನು ಜಾಸ್ತಿ ದೇವ್ರ ಇಲ್ಲಿ ಬಂದ್ಮೇಲೆ ದೇವ್ರ ಬಿಟ್ಟು ಎಲ್ಲೂ ಹೋಗಲ್ಲ ನಾನು.
ಹ್ಞೂ
ನನಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೋ ಅವಾಗೆಲ್ಲ ಬರ್ತೀನಿ ದೇವಸ್ಥಾನಕ್ಕೆ. ಇಲ್ಲಿ ಬಂದು ಗುಡಿ ನೋಡಿಕೊಂಡು ಕೆಲಸ ಅದೇ ಥರ ನಮಗೆ ಫಸ್ಟೆಲ್ಲ ಕೆಲಸನೂ ಇಲ್ಲ, ಬೇಜಾನ್ ಕೆಲಸ.
ಹ್ಞೂ
ಡೈಲಿ ಬರ್ತೀನಿ. ಯಾವಾಗ ಹುಣ್ಣಿಮೆ ಅಮಾವಾಸ್ಯೆ ಅದೇ ಟೈಮಲ್ಲಿ ಟೈಮ್ ಸಿಕ್ಕಿದ್ರೆ ಬಂದು ದೇವ್ರು ನೋಡ್ಕೊಂಡು ಮನೆಗೆ ಹೋಗೋದು.
ಓಕೆ ಸರ್, ಭಾಳ ಧನ್ಯವಾದಗಳು. ಈ ಸಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ದೇವ್ರು ಒಳ್ಳೇದು ಮಾಡಲಿ.
ತುಂಬ ಸಂತೋಷ ನಮ್ಗೆ. ಏನಂದರೆ ಎಲ್ಲರೂ ಬಂದು ಒಳ್ಳೇದಾದರೆ ನಮ್ಗೆ ಸಂತೋಷ.
ಹೌದು.
ಇಲ್ಲಿ ದುಡ್ಡಿಗೆ ಆದ್ಯತೆ ಇಲ್ಲ, ಇಲ್ಲಿಗೆ ನಿಮ್ ಪ್ರೀತಿ ವಿಶ್ವಾಸ, ಇಲ್ಲಿ ಭಕ್ತಿಗೆ ಮಾತ್ರನೇ ಇಲ್ಲಿ ನಾವು ಆದ್ಯತೆ ಕೊಡೋದು. ನಮ್ ದುಡ್ಡು ಮುಖ್ಯ ಅಲ್ಲ. ನೀವು ಏನೇ ಸಮಸ್ಯೆಗಳಿತ್ಕೊಂಡು ಬನ್ನಿ ಅಮ್ಮನ ಹತ್ರ ಕೋರಿಕೆ ಮಾಡ್ಕೊಳ್ಳಿ. ಇನ್ನೊಂದು ಏನೇ ತೊಂದರೆಗಳಾಗಿರ್ಲಿ ಅಮ್ಮನವರು ಬಗೆಹರಿಸ್ಕೊಟ್ಟಿದ್ದಾರೆ, ಮುಂದೆನೂ ಬಗೆಹರಿಸ್ಕೊಡ್ತಾರೆ ಅಂತ ಒಂದು ಅಪಾರವಾಗಿರೋ.
ಹಾಂ
ನಮಸ್ಕಾರ, ನನ್ನ ಹೆಸರು ಕಾವ್ಯ ಅಂತ. ನಾನು ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು. ಬಟ್ ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ ದೇವಸ್ಥಾನದಲ್ಲಿ. ಆಮೇಲೆ ಈಗಲೂ ಅಷ್ಟೇ ದೇವ್ರಿಗೆ ನಾವು ಹೂವು ಕೇಳಿದ್ವಿ, ದೇವರು ಒಂದು 10 ಮಿನಿಟ್ಸಲ್ಲೇ ಹೂವನ ಪ್ರಾಪ್ತಿ ಮಾಡಿದ್ಲು. ಆಮೇಲೆ ಒಳ್ಳೆ ಎನರ್ಜಿ ಇದೆ. ಈಗ ನಾನು ಮಾತಾಡ್ತಿದ್ದೀನಿ ನೋಡಿ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ನನಗೆ ವೈಬ್ರೇಟ್ ಆಗ್ತಿದೆ. ಆ ಥರ ಒಂದು ಒಳ್ಳೆ ಪಾಸಿಟಿವ್ ಇದೆ, ಒಳ್ಳೆ ಪಾಸಿಟಿವ್ ವೈಬ್ ಇದೆ.
ಇಲ್ಲಿ ಜಾಸ್ತಿ ಮಾಟ ಮಂತ್ರ ದೋಷಗಳಾಗಿದೆ, ಸಮಸ್ಯೆಗಳಾಗಿದೆ, ಮನೆ ಕಡೆ ಕೆಡುಕುಗಳಾಗಿದೆ, ತೊಂದರೆಗಳಾಗಿದೆ, ಆರೋಗ್ಯ ವಿಚಾರದಲ್ಲಿ ಸಮಸ್ಯೆಗಳಂತ ಬರ್ತಾರೆ. ಆ ರೀತಿ ಅಮ್ಮನ ಮುಖಾಂತರ ತಡೆ ಓಡಿಸಿ ಕೊಟ್ಟವಾಗ ಏನಾಗುತ್ತೆ ಅಂದ್ರೆ ಸಂಪೂರ್ಣವಾಗಿ ಬಿಡುಗಡೆ ಆಗಿದೆ. ಸಾವಿರಾರು ಜನಕ್ಕೆ ಇಲ್ಲಿ ಬಿಡುಗಡೆ ಆಗಿದೆ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ತಡೆ ಹೊಡಿತೀರಿ. ಎಂಥದೇ ಸಮಸ್ಯೆ ಇರಲಿ, ಅಂದ್ರೆ ಈ ಮಾಟ ಮಂತ್ರ ಸಮಸ್ಯೆಗಳಾಗ್ಲಿ, ಈ ಕೋರ್ಟ್ ವಿಚಾರದಲ್ಲಾಗ್ಲಿ, ಗಂಡ ಹೆಂಡತಿ ವಿಚಾರದಲ್ಲಾಗ್ಲಿ, ಈ ಕೆಡುಕು ಮಾಡಿ ಗಂಡ ಹೆಂಡತಿನ ದೂರ ಮಾಡಿರ್ತಾರೆ, ಆ ವಿಚಾರದಲ್ಲಿ ತಾಯಿ ಕ್ಷಣದಲ್ಲೇ ಮಾಡ್ಕೊಡ್ತಾರೆ ಅಂತ ಅಪಾರವಾಗಿರೋಂಥ ನಂಬಿಕೆ ಇದೆ. ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅದೇ ರೀತಿ ಅಮ್ಮನವರು. ನಾವು ಅದನ್ನ ಏನು ಮಾಡ್ತೀವಿ.
ಅಮ್ಮ, ನಿಮ್ಮ ಕೆಲಸ ಎಷ್ಟು ದಿನಗಳಲ್ಲಿ ಎಷ್ಟು ತಿಂಗಳಲ್ಲಿ ಆಯಿತು?
ಅದು 15 ದಿವಸ ಅವರು ಚಕ್ರ ಬರ್ಕೊಡ್ತೀನಿ, 15 ದಿವಸದಲ್ಲಿ ಸೆಟ್ ಆಗ್ತತೆ ನೋಡ್ರಕ್ಕ ಅಂದರು.
ಹಾಂ.
ಸರ್ 15 ದಿವಸ ಕೊಟ್ಟರು. ನಾವು 41 ದಿನ ಪೂಜೆ ಮಾಡ್ತಾ ಮಾಡ್ತಾನೆ ಸೆಟ್ ಆಯಿತು.
ಹ್ಞೂ
ಸೆಟ್ಟಾಗಿ ಮದುವೆ ಎಲ್ಲ ಆಯ್ತು. ಆ ಚಕ್ರದಿಂದನೇ ನಮ್ಗೆ ಒಳ್ಳೇದಾಯ್ತು.
ಆಯಿತು ಮ್ಯಾಮ್, thank you.
ಗುರುಳೆ, ಈ ಏಳುಮಂದ್ಯಮ್ಮ ದೇವಿಯ ವಿಶೇಷತೆ ಏನಿದೆ?
ಅಮ್ಮನವ್ರ ವಿಶೇಷತೆ ಏನಂದ್ರೆ ಹೂವ ಪ್ರಸಾದ ಆಗುತ್ತೆ, ಬರವಣಿಗೆ ಇದೆ, ತಾಯಿ ಕೆಲಸ ಆಗುತ್ತೆ ಅಂದ್ರೆ ಬಲಭಾಗಕ್ಕೆ ಉತ್ತರ ಕೊಡ್ತಾಳೆ. ಆಮೇಲೆ ನಾವು ಅದಕ್ಕೆ ಏನ್ ಬೇಕೋ ಅದನ್ನ ಪ್ರಶ್ನೆ ಹಾಕಿ ನೋಡಿ ಅದ್ರಲ್ಲಿ ಸಂಪೂರ್ಣವಾಗಿ ಏನಾಗಿದೆ, ಮೂಲದಲ್ಲಿ ಏನ್ ಸಮಸ್ಯೆಗಳಿದೆ. ಯಾಕಂದ್ರೆ ತಾಯಿ ಈಗ ಬಲಗಡೆ ಆಗಿದೆ ಅಂತ ಹೇಳ್ಬೋದು, ಇಲ್ಲ ಹೂವ ಪ್ರಸಾದ ಕೊಡ್ಬೋದು. ಮೂಲ ಬೇಕಲ್ವಾ, ಒಂದ್ ಸಮಸ್ಯೆ ಅಂದ್ರೆ ಮೂಲ ಬೇಕಾಗುತ್ತೆ. ಆ ಮೂಲದಲ್ಲಿ ಏನ್ ಸಮಸ್ಯೆ ಆಗಿದೆ ಅಂತ ನೋಡಿ ಅವ್ರಿಗೆ ಉತ್ತರ ಕೊಡ ಅಂತ.
ಸರ್, ನಾವು ಬೆಂಗಳೂರು ಚಾಮರಾಜಪೇಟೆಯಿಂದ ಬರ್ತಾ ಇದ್ದೀವಿ.
ಚಾಮರಾಜಪೇಟೆಯಿಂದ. ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯ್ತು ಸರ್ ನಿಮಗೆ?
ಸ್ವಾಮಿ, ನನಗೆ ವಿಡಿಯೋ ಮೂಲಕ ಯಾರೋ ಕಳಿಸಿದ್ರು, ಆ ಮೂಲಕ ತಿಳ್ಕೊಂಡು ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ.
ಹಾಂ ಹಾಂ ಓಕೆ.
ನಿಜವಾಗ್ಲೂ ನಮ್ಮೆಲ್ಲ ಕಷ್ಟಗಳನ್ನು ತಾಯಿ ಪರಿಹಾರ ಮಾಡಿದ್ದಾಳೆ.
ಹಾಂ ಹಾಂ
ಅದನ್ನು ಬಾಯಲ್ಲಿ ಹೇಳ್ಕೊಳ್ಳೋದಲ್ಲ.
ಹಾಂ ಹಾಂ
ತಾಯಿಗೆ ನಾನು ನನ್ನ ಕುಟುಂಬ ಆ ಜನ್ಮ ಚಿರಋಣಿ.
ಏನು ಪ್ರಾಬ್ಲಮ್ ಇತ್ತು ಸರ್? ಏನಾದರೂ ಪ್ರಾಬ್ಲಮ್ ಇತ್ತಾ?
ನಂದು ಆಸ್ತಿದ್ದಿತ್ತು ಸ್ವಲ್ಪ, ಜಮೀನ್ದು ಮತ್ತು ಕೆಲಸದ್ದು, ನನ್ನ ಎಲ್ಲ ಕೆಲಸದ್ದು, ನಾನು ಕೇಳ್ಕೊಂಡಿದ್ದ ಎಲ್ಲ ತಾಯಿನೂ ಈಡೇರಿ, ಎಲ್ಲನೂ ಈಡೇರಿಸಿದ್ದಾಳೆ.
ಹಾಂ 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 ಹೌದಾ?
ಈ ತಾಯಿ ಸನ್ನಿಧಾನಕ್ಕೆ ಬರೋದೇ ಒಂದು ಸಂತೋಷ.
ಹಾಂ
ಅದರಲ್ಲೂ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಅರ್ಚಕರು ಇದ್ದಾರಲ್ಲ ಮೋಹನ್ ಕುಮಾರ್ ಅವರು, ನೀವು ಯಾವಾಗಲೇ ಬಂದ್ರು ಅವ್ರಿಗೆ ಎಷ್ಟೇ ಶ್ರಮ ಆಗಿದ್ರು ಕೂಡ ಯಾವಾಗಲೇ ಬಂದ್ರು ನಗ್ಮುಖದಿಂದ ಸ್ವಾಗತಿಸಿ ಆ ತಾಯಿ ಪೂಜೆ ಮಾಡಿ ನಮ್ಮನ್ನ ತುಂಬಾ ಖುಷಿ ಖುಷಿಯಾಗಿ ಕಳಿಸ್ಕೊಡ್ತಾರೆ.
ಹಾಂ ಹಾಂ. ಹ್ಮ್ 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 ಹ್ಮ್.
ನಿಜವಾಗ್ಲೂ ಇಲ್ಲಿ ಬಂದ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ.
ಹಾಂ ಹಾಂ
ನಮ್ಮಲ್ಲಿ ಏನೇ ದುಗುಡ ದುಮಾನ ಬೇಜಾರು ಏನೇ ಇದ್ರು ಕಷ್ಟ ಇದ್ರು ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಕುತ್ಕೊಂಡು ಎದ್ದು ಹೋದ್ರೆ ಮನಸ್ಸು ತುಂಬಾ ನಿರಾಳ ಆಗುತ್ತೆ.
ಹಾಂ. ಹ್ಮ್ ಹ್ಮ್. ಹಾಂ ಹಾಂ.
ಅದನ್ನ ಹೇಳ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಪದಗಳೇ ಇಲ್ಲ ಅದಕ್ಕೆ.
ಇಲ್ಲಿ ಓಕೆ.
ಮೇಯಲ್ಲಿ ಪ್ರತಿ ವರ್ಷದಲ್ಲಿ ಮೇಯಲ್ಲಿ ಅಮ್ಮನವ್ರ ಜಾತ್ರೆ ಮಾಡ್ತೀರಿ. ಆಗ ಚಂಡಿಕಾ ಹೋಮ ಆಗ್ಲಿ, ಕರಗ ಉತ್ಸವ ಆಗ್ಲಿ, ಮತ್ತೆ ಬಸಪ್ಪನ್ ಕರೆಸ್ತೀರಿ. ಈ ಕ್ಷೇತ್ರಕ್ಕೆ ಬಸಪ್ಪನ್ ಕರೆಸಿ ತಾಯಿನ ಅಂದ್ರೆ ಸುತ್ತಮುತ್ತಲ ಇರೋಂಥ ಗ್ರಾಮ ದೇವತೆಗಳನ್ನ ಆಹ್ವಾನ ಮಾಡಿಸಿ ಅಮ್ಮನವ್ರನ್ನ ಇಲ್ಲಿ ಆಗಮನ ಮಾಡಿಸಿ ಇಲ್ಲಿ 3 ದಿವಸ 4 ದಿವಸ ಪೂಜೆ ನಡೆಯುತ್ತೆ. ಹಾಗೆ
ಪೂಜೆ ಹೋಮ ಹವನಗಳೆಲ್ಲ
ಹೋಮ ಹವನಗಳೆಲ್ಲ ನಡೆಯುತ್ತೆ ಇಲ್ಲಿ. ಚಂಡಿಕಾ ಹೋಮ ಆಗ್ಲಿ, ಈಗ ಮೊನ್ನೆ ಚಂಡಿಕಾ ಹೋಮ ಮಾಡಿದ್ರಿ. ಇದು 48 ದಿವಸ ಮೊದಲನೇ ಪೂಜೆ. ಅದರಲ್ಲಿ ದುರ್ಗಾ ಹೋಮ ಮಾಡಿ ಅಮ್ಮನವ್ರನ್ನ.
ಗುಳಿ ಈ ಏಳುಮಂದಿಯಮ್ಮ ದೇವರು ಇದ್ದಾರಲ್ಲ, ಅವರು ಬಲಿದೇವತೆನಾ?
ಹೌದು ಹೌದು, ಬಲಿದೇವತೆ.
ಹಾ
ಇದು ಸಪ್ತಮಾತೃಕೆಯರು.
ಹಾ.
ಆಡು ಭಾಷೆಯಲ್ಲಿ 7 ಮಂದಿ ಅಕ್ಕ ಇಮ್ಮನವ್ರು ಅಂತಾರೆ. ಯಾವುದೇ ಈ ಹೆಣ್ಣು ಮಕ್ಕಳ ಸಮಸ್ಯೆಗಳಿಗೆ, ಮುಖ್ಯವಾಗಿ ಹೆಣ್ಣು ಮಕ್ಕಳ ಸಮಸ್ಯೆಗಳು ಏನಿರುತ್ತೋ, ಈ ಮುಖ್ಯವಾಗಿ ತಿಂಗಳಿಗೆ ಸಮಸ್ಯೆಗಳಿಗೆ ಈ ಅಮ್ಮನವ್ರದೇ ಅದು ಮೂಲ ಕಾರಣ ಆಗಿರ್ತಾರೆ. ಆ ಟೈಮಲ್ಲಿ ಅಮ್ಮನವ್ರನ್ನ ಒಂದು ಸಂಕಲ್ಪ ಮಾಡ್ಕೊಂಡ್ ಬಂದು ಇಲ್ಲಿ ಪಚ್ಚಿಕ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಈಗ ಆಡು ಭಾಷೆಯಲ್ಲಿ ಪಚ್ಚಿಕ್ಕಿ ಏಳು ಕಲ್ಲಿಟ್ಟಿ ಅಮ್ಮನವ್ರನ್ನ ಆ ಪಚ್ಚೆ ಇಟ್ಟಿ ಮೂರ್ ದಿವಸದಲ್ಲ ನೀವು ಇಲ್ಲಿ ಪೂಜೆ ಮಾಡಿ ಹೋಗ್ತಾ ಇದ್ದಂಗೆ ಆ ಹೆಣ್ಮಕ್ಳಿಗೆ ಏನು ತಿಂಗಳ ಸಮಸ್ಯೆಗಳಾಗಿ ತೊಂದರೆಗಳು ಅನುಭವಿಸ್ತಾ ಇರ್ತಾರೋ ಅದು ಇಲ್ಲಿ ಪೂಜೆ ಮಾಡಿ ಹೋಗ್ತಾ ಇದ್ದಂಗೆ ಆ ರಿಸಲ್ಟ್ ಕಂಡು ಬಂದಿರ್ತದೆ.
ಹಾಂ.
ಅಕ್ಕ ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ದೀರಾ ಅಕ್ಕ?
ನಮಸ್ಕಾರ ಸರ್. ಗುಲ್ಬರ್ಗ ಸರ್.
ಗುಲ್ಬರ್ಗಿಂದ ಬರ್ತಾ ಇದ್ದೀರಾ?
ಹಾಂ ಸರ್.
ಈ ದೇವಸ್ಥಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಕ್ಕ ನಿಮ್ಗೆ?
ನಮ್ಗೆ 10 ವರ್ಷ ಆಯ್ತು ಸರ್, ಇಲ್ಲಿಗೆ ಬರ್ತದೆ ಸರ್.
10 ವರ್ಷದಿಂದ ಈ ಸೇವೆ ಅಮ್ಮನ ಸೇವೆ ಮಾಡ್ತಾ ಇದ್ದೀರಾ?
ಇಲ್ಲೇ ಐತೆ ಸರ್. ಹಾಂ, ಅಮ್ಮನ ಸೇವನೆ ಮಾಡ್ತಾರೆ. ನಾವು ಕೇಳಿದ್ದೆಲ್ಲ ಕೊಟ್ರು ಸರ್.
ಹ್ಮ್.
ಹಾಂ.
ಇಲ್ಲಿ ಹಣಕಾಸು ಏನೋ ತಗೊಂತಾರಕ್ಕ?
ಇಲ್ಲ ಸರ್, 1 ರೂಪಾಯಿ ತಗೊಲ್ಲ ಸರ್.
ಏನು ತಗೊಳಲ್ಲ.
ಅವ್ರ ಭಕ್ತಿ, ನಮ್ಮ ಭಕ್ತಿಲಿಂದ ಬಂದರೆ ಏನಿಲ್ಲ ಸರ್.
ನಿಮ್ ಫಸ್ಟ್ ನಿಮ್ಗೆ ಏನ್ ಸಮಸ್ಯೆ ಐತಕ್ಕ?
ನಮ್ಮದೇ ಸೆಂಟ್ರಿಂಗ್ ಆಗ್ಲಂತ ನಮ್ಮ ಅಜ್ಜಿಯವ್ರು ಬೇಡ್ಕೊಂಡಿದ್ರು. ಕೋಳಿ
ಅಂದ್ರೆ ಈ ಬಿಸ್ನೆಸ್ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಂಡ್ರ? ಈಗ ಹೆಂಗಿದೆ ಅಕ್ಕ ಬಿಸ್ನೆಸ್
ಬಿಸ್ನೆಸ್ ಚೆನ್ನಾಗಿ ನಮ್ಗೆ ಮಕ್ಕಳು ಆಗ್ಲಂದ್ವಿ, ಮಕ್ಕಳು ನಾವು ಚೆನ್ನಾಗಿ ಅವಳಿ ಜವಳಿ ಮಕ್ಕಳು,
ನಿಮ್ಗ?
ಹ್ಮ್. ಸೂಪರ್.
ಗಂಡು ಹೆಣ್ಣು.
ಓಕೆ, ಎಲ್ಲಿದೆ ಮಕ್ಕಳು?
ಇಲ್ಲ ಐತೆ ಸರ್.
ಕರೀರಿ ಕರೀರಿ, ಬಾ ಮೇಲೆ.
ಬಾ ಚಿನ್ನಿ.
ಅವಳಿ ಜೋಳ ಇವರು,
ಅವಳಿ ಜೋಳಿ ಬಾರಲ್ಲಿ.
ಮಗು
ಬಾಮ್ಮ ಬಾ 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 ಬಾ.
ಅಂದ್ರೆ
ಫಸ್ಟ್ ಮಕ್ಕಳು ಆಗ್ಲಂದೆ, ಆಮೇಲೆ
ಹಾ,
ಹಾ, ಈ ತಾಯಿ ಚಮತ್ಕಾರದಿಂದ
ಮಗು ಆಯ್ತು.
ಅಂದ್ರೆ ಅಂದ್ರೆ ಇಲ್ಲಿ
ಆಗಿದೆ.
ಈ ದೇವಸ್ಥಾನ ಫಸ್ಟ್ ಟೈಮ್ ಮದುವೆ ಆದ್ಮೇಲೆ ಇಲ್ಲಿಗೆ ಬಂದಿದ್ದು.
ಈ ಕ್ಷೇತ್ರ. ಹಾ, ಓಕೆ. ಈ ತಾಯಿ ಹಿಂಗ್ ಬೆಳ್ಕೊಂಡ್ಮೇಕೆ ಅವಳಿ ಜೋಳ ಬಿಟ್ಟಿದ್ದಾ?
ಒಂದ್ ಹೆಣ್ಣು ಒಂದು ಗಂಡು.
ಹ್ಮ್, ಒಳ್ಳೆ ಅದೃಷ್ಟ.
ಈಗ 11 ರೂಪಾಯಿ ಇವಾಗ ದೂರ ದೂರದಿಂದ ಅಂತ ಹೇಳಿದ್ರೆ 11 ರೂಪಾಯಿ ಕಾಣಿಕೆ ಅರ್ಶಿನ ಬಟ್ಟೆಲಿ ಕಟ್ಟಿ ಅದು ಸ್ವಲ್ಪ ಧೂಪ ತೋರಿಸಿ ಅಮ್ಮನ ಹೆಸರ ಮೇಲೆ ಒಂದು ಸಂಕಲ್ಪ ಮಾಡಿ ಮನೇಲಿ ಇಡಿ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಆ ರಿಸಲ್ಟ್. 3 ದಿವಸ ಆಗ್ಲಿ, 5 ದಿವಸ ಆಗ್ಲಿ, ಇಲ್ಲ 11 ದಿವಸ ಆ ರಿಸಲ್ಟ್ ಗೊತ್ತಾಗುತ್ತೆ.